Pratidina Devara Vakya.
ದಾನಿಯೇಲನ ಪ್ರವಾದನೆಯ ಗ್ರಂಥ 3ನೇ ಅಧ್ಯಾಯ 18ನೆಯ ವಾಕ್ಯ. ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸುವುದಿಲ್ಲ ಎಂದು ಉತ್ತರ ಕೊಟ್ಟರು. ಈ ವಾಕ್ಯದಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ದೇವರಿಗೋಸ್ಕರ ವೈರಾಗ್ಯವಾಗಿ ನಿಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿನಗಳಲ್ಲಿ ನೆಬೂಕದ್ನೆಚ್ಚರನು ಒಂದು ದೊಡ್ಡ ಬಂಗಾರದ ಪ್ರತಿಮೆಯನ್ನು ನಿಲ್ಲಿಸಿ ಇಡೀ ಸಾಮ್ರಾಜ್ಯದ ಎಲ್ಲ ಜನರೂ ಕೂಡ ಅದರ ಮುಂದೆ ಅಡ್ಡ ಬೀಳಬೇಕು, ಅದನ್ನ ನಮಸ್ಕರಿಸಬೇಕು ಎಂಬುದಾಗಿ ಆಜ್ಞೆಯನ್ನ ಹೊರಡಿಸಿದನು. ಒಂದು ವೇಳೆ ಆ ಆಜ್ಞೆಗೆ ವಿಧೇಯರಾಗದೆ ಹೋದರೆ ಅವರನ್ನು ಉರಿಯುವಂತ ಬೆಂಕಿಯಲ್ಲಿ ಹಾಕಲಾಗುತ್ತದೆ ಎಂಬುದಾಗಿ ಆಜ್ಞೆಯನ್ನ ಹೊರಡಿಸಿಬಿಟ್ಟನು. ಈ ಆಜ್ಞೆ ತಿಳಿದ ನಂತರವೂ ಕೂಡ ಶದ್ರಕ್, ಮೇಷಕ್, ಅಬೇದ್ನೆಗೋ ಆದರೂ ಕರ್ತನ ವಿಷಯದಲ್ಲಿ ವೈರಾಗ್ಯವುಳ್ಳವರಾಗಿ ಆ ಪ್ರತಿಮೆಯನ್ನು ನಾವು ಸೇವಿಸುವುದಿಲ್ಲ, ಅದಕ್ಕೆ ನಮಸ್ಕರಿಸುವುದಿಲ್ಲ ಎಂಬುದಾಗಿ ಧೈರ್ಯವಾಗಿ ಪ್ರಕಟಿಸುತ್ತಾ ಇದ್ದಾರೆ. ಈ ರೀತಿಯಾಗಿ ಪ್ರಕಟಿಸಿದ್ದರ ನಿಮಿತ್ತ ನೆಬೂಕದ್ನೆಚ್ಚರನು ಬಹಳವಾಗಿ ಕೋಪಗೊಂಡು ಉರಿಯುವಂತ ಬೆಂಕಿಯನ್ನು 7 ಪಟ್ಟಾಗಿ ಹೆಚ್ಚಿಸಿ ಆ ಮೂವರನ್ನು ಕಟ್ಟಿ ಬೆಂಕಿಯೊಳಗೆ ಹಾಕಿಬಿಟ್ಟನು. ಆದರೆ ಕರ್ತನು ಅವರ ಮಧ್ಯದಲ್ಲಿ ಇಳಿದು ಬಂದು ಸಂಚರಿಸುವವನಾಗಿ ಅವರಿಗೆ ಬೆಂಕಿಯ ವಾಸನೆಯೂ ಕೂಡ ತಟ್ಟದಂತೆ ಅವರನ್ನು ಕಾಪಾಡಿದನು. ಅಂದ್ರೆ ಇಲ್ಲಿ ಗಮನಿಸುವಾಗ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಕರ್ತನ ವಿಷಯದಲ್ಲಿ ವೈರಾಗ್ಯ ಉಳ್ಳವರಾಗಿ ಸತ್ತರೂ ಪರವಾಗಿಲ್ಲ, ದೇವರ ಮುಂದೆ ನೀತಿವಂತರಾಗಿಯೇ ನಂಬಿಗಸ್ತರಾಗಿಯೇ ಇರುತ್ತೇವೆಂಬುದಾಗಿ ತೀರ್ಮಾನವನ್ನ ಮಾಡಿಕೊಂಡದ್ದರಿಂದ ಅವರಿಗೋಸ್ಕರ ಕರ್ತನು ಆ ಬೆಂಕಿಯ ಮಧ್ಯದಲ್ಲಿ ಇಳಿದು ಬಂದನು. ಈ ದಿವಸಗಳಲ್ಲಿ ಅನೇಕರು ಇಂತಹ ಒಂದು ವೈರಾಗ್ಯದಿಂದ ಜೀವಿಸುವುದನ್ನ ಮರೆತು ಬಿಟ್ಟಿದ್ದಾರೆ. ಈ ಸಮಯದಲ್ಲಿ ಹೇಗೋ ತಪ್ಪಿಸಿಕೊಂಡರೆ ಸಾಕು, ಈ ಸಮಯದಲ್ಲಿ ಏನೋ ಒಂದು ಲಾಭವನ್ನು ಗಿಟ್ಟಿಸಿಕೊಂಡರೆ ಸಾಕು, ನಂಬಿಗಸ್ತತೆಯನ್ನ ನಂತರ ನೋಡೋಣ, ದೇವರು ಮೆಚ್ಚುವಂತೆ ನಂತರ ನಡೆಯೋಣ ಎಂಬುದಾಗಿ ಅಂದುಕೊಂಡು ತುಚ್ಚುವಂತ ಕಾರ್ಯಗಳಿಗೆ ಸುಲಭವಾಗಿ ತಮ್ಮ ಜೀವಿತವನ್ನ ಬಿಟ್ಟು ಬಿಡುತ್ತಾರೆ. ಆ ರೀತಿಯಾಗಿ ಬಿಟ್ಟು ಬಿಡುವುದರಿಂದಲೇ ನಂತರ ಕೆಲವೊಂದು ಕಷ್ಟಗಳಲ್ಲಿ, ಸಮಸ್ಯೆಗಳಲ್ಲಿ, ಇಕ್ಕಟ್ಟುಗಳಲ್ಲಿ ಬೀಳುವಾಗ ಕರ್ತ ನಿಮ್ಮೊಟ್ಟಿಗೆ ನಿಲ್ಲುವುದಕ್ಕೆ ಆಗದೆ ಹೋಗುತ್ತದೆ. ಆದ್ದರಿಂದ ಈ ದಿವಸದಲ್ಲಿ ತೀರ್ಮಾನವನ್ನು ಮಾಡಿ, ಪರಿಸ್ಥಿತಿಗಳು ಹೇಗೆ ಇದ್ದರೂ, ಸನ್ನಿವೇಶಗಳು ಹೇಗೆ ವಿರೋಧವಾಗಿ ಬದಲಾದರೂ ಕೂಡ ನಾನು ಕರ್ತನ ವಿಷಯದಲ್ಲಿರುವಂತಹ ವೈರಾಗ್ಯವನ್ನ ಬಿಟ್ಟು ಬಿಡುವುದಿಲ್ಲ. ಆತನಿಗೋಸ್ಕರ ನಂಬಿಗಸ್ತನಾಗಿ ದೃಢತೆಯಲ್ಲಿ ನಿಲ್ಲುತ್ತೇನೆ. ಆತನು ನನಗೋಸ್ಕರ ಕಾರ್ಯ ಮಾಡಿದರೂ ಮಾಡದೇ ಇದ್ದರೂ ಕೂಡ ನಾನು ಕರ್ತನ ಮುಂದೆ ನೀತಿವಂತನಾಗಿ ನಂಬಿಗಸ್ತನಾಗಿ ಜೀವಿಸುತ್ತೇನೆಂಬಂತ ತೀರ್ಮಾನವನ್ನ ಮಾಡುವುದಾದರೆ ಖಂಡಿತವಾಗಿ ಕರ್ತನು ನಿಮ್ಮ ಪಕ್ಷದಲ್ಲಿ ನಿಲ್ಲುತ್ತಾನೆ. ನಿಮ್ಮ ಇಕ್ಕಟ್ಟುಗಳ ಮಧ್ಯದಲ್ಲಿ ಆತನು ಜೊತೆಗಾರನಾಗಿ ನಿಂತು ನಿಮ್ಮನ್ನು ಬಲಿಷ್ಠರನ್ನಾಗಿ ಮಾರ್ಪಡಿಸಿ ಹೊರಗೆ ತಂದು ಅನ್ಯರ ಮುಂದೆ ನಿಮ್ಮನ್ನ ಘನಪಡಿಸಿ ಆಶ್ಚರ್ಯವಾದ ವಿಧಗಳಲ್ಲಿ ಉನ್ನತಿಗೆ ಏರಿಸುತ್ತಾನೆ. ಇದನ್ನೇ ಯೇಸು ಕ್ರಿಸ್ತನು ಕೂಡ ಸ್ಪಷ್ಟವಾಗಿ ಹೇಳಿದ್ದು, ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂದುಕೊಳ್ಳುವವನು ಅದನ್ನು ಕಳೆದುಕೊಳ್ಳುತ್ತಾನೆ, ಆದರೆ ನನ್ನ ನಿಮಿತ್ತ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವುದಕ್ಕೂ ಮುಂದಾಗುವವನು ಅದನ್ನು ಕಂಡುಕೊಳ್ಳುತ್ತಾನೆ ಅಥವಾ ಉಳಿಸಿಕೊಳ್ಳುತ್ತಾನೆ ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಏನೇ ವಿರೋಧಗಳು ಎದುರಾದರೂ, ಸಾವೇ ಬಂದರೂ ಕೂಡ ನಾನು ಕರ್ತನ ವಿಷಯದಲ್ಲಿ ವೈರಾಗ್ಯವಾಗಿಯೇ ಜೀವಿಸುತ್ತೇನೆ. ಆತನಿಗೆ ಸಲ್ಲತಕ್ಕ ಗೌರವವನ್ನು ಬೇರೆ ಯಾವುದಕ್ಕೂ ಕೂಡ ಒಂದು ಕ್ಷಣವೂ ಬಿಟ್ಟು ಕೊಡುವುದಿಲ್ಲ ಎಂಬುದಾಗಿ ವೈರಾಗ್ಯದಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನಪ್ಪ ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಶದ್ರಕ್, ಮೇಷಕ್, ಆಬೇದ್ ನೇಗೋ ಅವರು ನಿನ್ನ ವಿಷಯದಲ್ಲಿ ಕರ್ತನೆ ವೈರಾಗ್ಯವುಳ್ಳವರಾಗಿ ನಂಬಿಗಸ್ತರಾಗಿ ಜೀವಿಸುತ್ತೇವೆಂಬಂತ ತೀರ್ಮಾನದಲ್ಲಿ ಜೀವಿಸಿದಂಥ ನಿಮಿತ್ತವಾಗಿ ಬೆಂಕಿಯಲ್ಲಿ ಹಾಕಲ್ಪಡುವಾಗ ನೀನವರ ಮಧ್ಯದಲ್ಲಿ ಇಳಿದು ಬಂದೆ, ಅವರನ್ನ ತಪ್ಪಿಸಿದೆ. ಬೆಂಕಿಯ ವಾಸನೆ ಕೂಡ ಅವರನ್ನ ಮುಟ್ಟದೇ ಇರುವಂತೆ ಅವರನ್ನ ಕಾದು ಆಶೀರ್ವದಿಸಿ ಘನಪಡಿಸಿದಂತೆ ಈ ದಿವಸಗಳಲ್ಲಪ್ಪ ನನ್ನ ಕೇಳ್ತಾ ಇರುವಂತ ಯಾರ ಜೀವಿತವಾದರೂ ಇಂತಹ ಒಂದು ಇಕ್ಕಟ್ಟಿನಲ್ಲಿ ನಿನಗೆ ಸಲ್ಲಬೇಕಂತ ಗೌರವವನ್ನ ಬೇರೆ ಕಡೆಗೆ, ವಿಗ್ರಹಗಳಿಗೆ, ಅಪ್ಪ ನಿನಗೆ ವಿರೋಧವಂತ ಕಾರ್ಯಗಳಿಗೆ ಸಲ್ಲಿಸಬೇಕಂತ ಪರಿಸ್ಥಿತಿಗಳ ಮಧ್ಯದಲ್ಲಿ ಇರುವುದಾದರೆ ಅದರಲ್ಲಿ ಅಪ್ಪ ವೈರಾಗ್ಯವುಳ್ಳವರಾಗಿ ನಾನದನ್ನ ಮಾಡುವುದಿಲ್ಲ, ಕರ್ತನಿಗೆ ಮಾತ್ರವೇ ನಾನು ಆ ಘನತೆಯನ್ನ ಸಲ್ಲಿಸುತ್ತೇನೆ, ಆತನಿಗೆ ಮಾತ್ರ ನಮಸ್ಕರಿಸುತ್ತೇನೆ, ಅಡ್ಡ ಬೀಳುತ್ತೇನೆ ಎಂಬುದಾಗಿ ವೈರಾಗ್ಯವಾಗಿ ಜೀವಿಸುವಂತ ಬಲವನ್ನು ಅನುಗ್ರಹಿಸು. ಅವರ ಆ ರೀತಿಯಾಗಿ ನಿಲ್ಲುವಾಗ ವಿರೋಧಗಳು ಏನೇ ಬಂದರೂ ಅದನ್ನು ಅಡಗಿಸುವಂತ ನಿನ್ನ ಪ್ರಸನ್ನತೆ, ನಿನ್ನ ಸಾನ್ನಿಧ್ಯ ಇಳಿದು ಬರಲಿ. ನೀನ್ ಜೊತೆಗಾರನಾಗಿ ನಿಂತು ಮಕ್ಕಳಿಗೆ ಜಯವನ್ನು ಅನುಗ್ರಹಿಸು ಕರ್ತನೆ. ಈ ದಿವಸವೇ ಅಪ್ಪ ಸ್ತೋತ್ರರಾಜ ಅದ್ಭುತ ಕಾರ್ಯಗಳು ನಡೆಯಲಿ, ಅಂತಹ ಇಕ್ಕಟ್ಟುಗಳು ನೀಗಿ ಹೋಗಲಿ. ಕರ್ತನ ನಾಮದಲ್ಲಿ ಜಯವನ್ನು ಪ್ರಕಟಿಸ್ತಾ ಇದ್ದಾನೆ. ದಿವಸ ಮೊದಲುಗೊಂಡು ಸಕಲ ಕಾರ್ಯಗಳಲ್ಲೂ ಪರಿಪೂರ್ಣ ಜಯಗಳು, ಆಶೀರ್ವಾದಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ ಅಪ್ಪ ತಂದೆಯೇ. ನೀನು ಆತಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.